ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯಲ್ಲಿ 4ನೆಯ ಅವತಾರದೊಳಗಿನ 39ನೆಯ ಪದ್ಯ ಈ ರೀತಿಯಲ್ಲಿದೆ. ದೊರೆಕೊಳೆ ಸಮಾಧಿ ಮರಣಂ ಚರಣಾಯುಧಯುಗಳ ಮಳಿದು ಕುಸುಮಾವಳಿಯೆಂಬರಸಿಯ ಬಸಿರೊಳ್ ಬಂದವು ನರಯುಗಳ ಕಮ್ಮಾಗಿ ನಚ್ಚ ನಚ್ಚುತ್ತಿದವೊಲ್. ವಿಂಗಡಿಸಿ ಓದೋಣ. ದೊರೆಕೊಳೆ ಸಮಾಧಿ ಮರಣಂ, ಸಮಾಧಿ ಮರಣಂ ದೊರೆಕೊಳೆ, ಚರಣ ಆಯುಧ ಯುಗಳಂ ಅಳಿದು, ಚರಣಾಯುಧ ಯುಗಳಂ ಅಳಿದು, ಚರಣಾಯುಧ ಯುಗಳಂ ಅಳಿದು ಕುಸುಮಾವಳಿ ಎಂಬ, ಕುಸುಮಾವಳಿ ಎಂಬ, ಕುಸುಮಾವಳಿ ಎಂಬ ಅರಸಿಯ, ಕುಸುಮಾವಳಿ ಎಂಬ ಅರಸಿಯ ಬಸಿರೊಳ್ ಬಂದವು ನರಯುಗಳಕಂ, ನರಯುಗಳಕಂ ಆಗಿ, ನರಯುಗಳಕಮಾಗಿ ನಚ್ಚನ್ ಅಚ್ಚು ಒತ್ತಿದ ಒಲ್, ನಚ್ಚ ನಚ್ಚೊತ್ತಿದ ಒಲ್. ಇಲ್ಲಿ ಈ ಹಿಂದೆ ಆದಂತಹ ಕಥಾಭಾಗ ನಮಗೆ ನೆನಪಿದೆ. ಗೂಡಿನ ಕೋಳಿಗಳಾಗಿ ಆ ಯಶೋಧರ ಮತ್ತು ಚಂದ್ರಮತಿ ಇವರ ಜೀವಗಳು ಬಂದಿವೆ. ಅವು ಚಂಡಕರ್ಮನ ಸ್ವಾಧೀನದಲ್ಲಿವೆ. ಚಂಡಕರ್ಮನಿಗೆ ಮುನಿಗಳು ಧರ್ಮವನ್ನು ಉಪದೇಶ ಮಾಡಿದ್ದಾರೆ. ಮುನಿಗಳು ಉಪದೇಶ ಮಾಡುವುದನ್ನು ಆ ಕೋಳಿಗಳು ಕೇಳಿವೆ. ಕೋಳಿಗಳು ಕೇಳಿ ಜಾತಿ ಸ್ಮರಗಳಾದುದರಿಂದ, ಅಂದರೆ ಹಿಂದಿನ ಜನ್ಮದ ಜನ್ಮಾಂತರಗಳ ವಿಷಯಗಳನ್ನು ತಿಳಿದವು ಆಗಿರುವುದರಿಂದ ಅವಕ್ಕೆ ಧರ್ಮದ ಮೇಲೆ ಪ್ರೀತಿಯುಂಟಾಗಿ ಪಂಚಾಣು ವ್ರತಗಳನ್ನು, ಆ ಮುನಿಗಳು ಉಪದೇಶಿಸಿದಂತಹ ವ್ರತಗಳನ್ನು ಮನಸ ಹೃತ್ಪೂರ್ವಕವಾಗಿ ಸ್ವೀಕರಿಸಿಬಿಟ್ಟವು. ಹಾಗೆ ಸ್ವೀಕರಿಸಿ ಸಂತೋಷದಿಂದ ರೆಕ್ಕೆ ಬಡಿದವು. ರೆಕ್ಕೆ ಬಡಿದ ಶಬ್ದ ಯಶೋಮತಿ ರಾಜನಿಗೆ ಕೇಳಿಸಿತು. ಆ ಕೇಳಿಸಿದ ಕೂಡಲೇ ತನ್ನ ಶಬ್ದವೇಧಿ ವಿದ್ಯೆಯ ಸಾಮರ್ಥ್ಯ ಹೇಗಿದೆ ಎಂಬುದನ್ನು ತೋರಿಸಲಿಕ್ಕೆ ಬೇಕಾಗಿ ಶಬ್ದ ಬಂದಲ್ಲಿಗೆ ಬಾಣವನ್ನು ಬಿಟ್ಟು ತನ್ನ ಪತ್ನಿಯ ಎದುರು ತನ್ನ ಶೌರ್ಯವನ್ನು ಪ್ರದರ್ಶನ ಮಾಡುವುದಕ್ಕಾಗಿ ಯಶೋಮತಿ ಬಾಣವನ್ನು ಬಿಟ್ಟಿದ್ದಾನೆ. ಆ ಬಾಣ ನೇರವಾಗಿ ಹೋಗಿ ಆ ಎರಡು ಕೋಳಿಗಳ ಕತ್ತುಗಳನ್ನು ಕತ್ತರಿಸಿದೆ. ಆ ಕೋಳಿಗಳು ಪ್ರಾಣ ಬಿಟ್ಟಿವೆ ಎಂಬ ಅರ್ಥ. ಅಷ್ಟು ಕಥಾಭಾಗ ಆಗಿದೆ. ಈಗ ಅವುಗಳಿಗೆ ದೊರಕಿದಂತಹ ಮರಣ ಎಂತಹದು ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅವುಗಳಿಗೆ ಉತ್ತಮವಾದಂತಹ ಮರಣ ಬಂದಿದೆ, ಅದು ಸಮಾಧಿ ಮರಣ. ಸಮಾಧಿ ಮರಣ ಅಂದರೆ ರತ್ನತ್ರಯಗಳಲ್ಲಿ ಸ್ಥಿರವಾಗಿ ಪ್ರಾಣತ್ಯಾಗ ಮಾಡುವಂತಹ ಕ್ರಮ. ಅಂದರೆ ಮನಸ್ಸನ್ನು ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ್ಯಗಳಲ್ಲಿ, ಅಂದರೆ ಜೈನ ಧರ್ಮದ ಮುಖ್ಯವಾದಂತಹ ತತ್ವಗಳೇನಿವೆ ಆ ತತ್ವಗಳಲ್ಲಿಯೇ ಮನಸ್ಸನ್ನು ನಿಲ್ಲಿಸಿ, ಸ್ಥಿರವಾಗಿ ನಿಲ್ಲಿಸಿ, ಏಕತ್ರಗೊಳಿಸಿ ಅದರಲ್ಲಿಯೇ ಪ್ರಾಣ ಬಿಡುವಂತಹದ್ದು. ಅದಕ್ಕೆ ಸಮಾಧಿ ಮರಣ ಎಂಬುದಾಗಿ ಹೆಸರು. ಧ್ಯಾನ, ಆ ಧ್ಯಾನ ಮಾಡ್ತಾ ಇರುವಾಗಲೇ ಸಹಜವಾಗಿ ಪ್ರಾಣ ಹೋಗುವಂತಹದ್ದು ಸಮಾಧಿ ಮರಣ. ಹಾಗೆ ಈ ಕೋಳಿಗಳು ಧರ್ಮವನ್ನು ಕುರಿತೇ ಆಲೋಚನೆ ಮಾಡ್ತಾ ಇವೆ. ಆ ಧರ್ಮವನ್ನು ಚಿಂತಿಸುತ್ತಿರುವಾಗಲೇ ಅವುಗಳಿಗೆ ಸಂತೋಷ ಉಂಟಾಗಿದೆ. ಸಂತೋಷ ಉಂಟಾದ ಕಾರಣದಿಂದ ಕೋಳಿಗಳಿಗೆ ಸಹಜ ಕ್ರಮವಾದ ರೀತಿಯಲ್ಲಿ ಅವು ರೆಕ್ಕೆಗಳನ್ನು ಬಡಿದಿವೆ. ಆ ರೆಕ್ಕೆಗಳನ್ನು ಬಡಿದದ್ದು ಶಬ್ದ ಆಗಿದೆ. ಆ ಶಬ್ದ ರಾಜನಿಗೆ ಕೇಳಿದೆ, ರಾಜನ ಬಾಣ ಬಂದು ತಗುಲಿದೆ. ಒಟ್ಟಿಗೆ ಎರಡು ಸತ್ತು ಹೋಗಿವೆ. ಆದ್ದರಿಂದ ಈಗ ಉಂಟಾದಂತಹದ್ದು, ಅವುಗಳಿಗೆ ಉಂಟಾದಂತಹದ್ದು ಸಮಾಧಿ ಮರಣ. ಹಾಗೆ ದೊರೆಕೊಳೆ, ದೊರೆಕೊಳೆ ಅಂದ್ರೆ ದೊರಕಲು, ಉಂಟಾಗಲು ಎಂಬ ಅರ್ಥ. ದೊರೆಕೊಳ್, ಉಂಟಾಗು, ದೊರಕು, ಒದಗಿ ಬರು ಎಂಬ ಅರ್ಥ. ದೊರೆಕೊಳೆ ಸಮಾಧಿ ಮರಣಂ, ಸಮಾಧಿ ಮರಣಂ ದೊರೆಕೊಳೆ, ಸಮಾಧಿ ಮರಣ ಉಂಟಾಗಲು. ಚರಣಾಯುಧ ಯುಗಳಂ, ಯುಗಳ ಅಂದ್ರೆ ಜತೆ ಅಂತ ಅರ್ಥ, ಎರಡು. ಚರಣಾಯುಧ ಯುಗಳ, ಚರಣಾಯುಧ ಅಂದ್ರೆ ಚರಣವೇ ಆಯುಧವಾಗಿಯುಳ್ಳಂಥದ್ದು ಯಾವುದೋ ಅದು, ಬಹುವ್ರೀಹಿ ಸಮಾಸ. ಚರಣ ಆಯುಧ, ಚರಣ ಅಂದ್ರೆ ಕಾಲು ಎಂಬ ಅರ್ಥ. ಕಾಲೇ ಆಯುಧವಾಗಿ ಇರುವಂತಹ ಒಂದು ಪಕ್ಷಿ ಅಥವಾ ಪ್ರಾಣಿ ಅದು ಕೋಳಿ. ಕೋಳಿಗೆ ಆಯುಧ ಯಾವುದು? ಕಾಲೇ ಆಯುಧ. ಆದ್ದರಿಂದ ಅದಕ್ಕೆ ಚರಣಾಯುಧ ಎಂಬುದಾಗಿ ಹೆಸರು. ಅಂದ್ರೆ ಅದು ಇನ್ನೊಂದು ಕೋಳಿಯನ್ನು ಏನಾದರೂ ಬೆದರಿಸಿ ಓಡಿಸಬೇಕಾದ್ರೆ ರೆಕ್ಕೆಗಳನ್ನು ಬಡಿದು ತನ್ನ ಕಾಲುಗಳಿಂದಲೇ ಆಕ್ರಮಣ ಮಾಡ್ತದೆ. ಕಾಲುಗಳು ಕೂಡ ಯುಗಳ, ಎರಡು. ಹಾಗೆ ಚರಣಾಯುಧ ಯುಗಳ ಅಂದ್ರೆ ಇಲ್ಲಿ ಎರಡು ಕೋಳಿಗಳು ಎಂಬರ್ಥ. ಆ ಚರಣವೇ ಆಯುಧವಾಗಿರುವುದರಿಂದಲೇ ಹಳ್ಳಿಗಳಲ್ಲಿ ಕೋಳಿ ಅಂಕ ಅಂತ ಒಂದು ಆಟ ಇದೆ, ಒಂದು ವಿನೋದದ ಆಟ ಅದು. ಅದು ಆಡುವವರಿಗೆ ಆಟ, ಮತ್ತೆ ಅದರಲ್ಲಿ ಒಳಗೊಳ್ಳುವಂತಹ ಕೋಳಿಗಳಿಗೆ ಪ್ರಾಣ ಸಂಕಟ. ನಿಜವಾಗಿ ಕೋಳಿಗಳ ಕಾಲಿಗೆ, ಕೋಳಿಗಳು ಅಲ್ಲ, ಅಲ್ಲಿ ಕೋಳಿ ಅಂದ್ರೆ ಹೆಂಟೆಯೂ ಆಗಬಹುದು ಅಥವಾ ಹುಂಜವೂ ಆಗಬಹುದು. ಇಲ್ಲಿ ಹುಂಜ, ಹುಂಜ ಅಂತ ಹೇಳಿದ್ರೆ ಗಂಡು ಕೋಳಿ, ಹೆಂಟೆ ಅಂತ ಹೇಳಿದ್ರೆ ಹೆಣ್ಣು ಕೋಳಿ. ಗಂಡು ಕೋಳಿಯ ಕಾಲುಗಳಿಗೆ ಹರಿತವಾದ ಬಾಳುಗಳನ್ನು, ಸಣ್ಣದಾದಂಥ ಬಾಳು ಕತ್ತಿ, ಆ ಕತ್ತಿಗಳಿವೆ. ಅದು ಆ ಕೋಳಿಯ ಅಂಕದ ಕತ್ತಿಗಳು, ಬಹಳ ಹರಿತವಾದಂತಹ ಕತ್ತಿಗಳು. ಆ ಕತ್ತಿಗಳನ್ನು ಕಟ್ತಾರೆ, ಗಟ್ಟಿಯಾಗಿ ಕಟ್ಟುತ್ತಾರೆ. ಕಟ್ಟಿದ ಮೇಲೆ ಇನ್ನೊಂದು ಆ ಪುಕ್ಕಗಳನ್ನೆಲ್ಲ ನೀವಿ ಎದುರಾಗಿ ಬರುವಂತಹ ಕೋಳಿಯ ಮೇಲೆ ಸಿಟ್ಟು ಬರುವ ಹಾಗೆ ಮಾಡಿ ಅವುಗಳನ್ನು ಉದ್ರೇಕಿಸಿ ಅವು ಹೋರಾಟ ಮಾಡುವ ಹಾಗೆ ಮಾಡ್ತವೆ. ಅವು ಎರಡು ಕಾಲುಗಳಲ್ಲಿ ಪರಸ್ಪರ ದಾಳಿ ಮಾಡಿಕೊಳ್ಳುವಾಗ, ಪರಸ್ಪರ ಕಾಲುಗಳಲ್ಲಿ ಯುದ್ಧ ಮಾಡಿಕೊಳ್ಳುವಾಗ ಆ ಯಾವುದೋ ಒಂದು ಕೋಳಿಯ ಕಾಲಿನ ಬಾಳು ಇನ್ನೊಂದು ಕೋಳಿಯನ್ನು ಇರಿತದೆ ಮತ್ತು ಕೊಂದಾಗ್ತದೆ. ಹಾಗೆ ಆದ್ದರಿಂದ ಚರಣಾಯುಧ, ಆ ಚರಣಾಯುಧವಾಗಿರುವುದನ್ನು ಈ ಕೋಳಿ ಅಂಕದವರು ಮನುಷ್ಯರು ಅದನ್ನು ಬಳಸಿಕೊಂಡು ಹೀಗೆಲ್ಲ ಮಾಡಿದ್ದಾರೆ. ಚರಣಾಯುಧ ಯುಗಳಂ, ಆ ಕೋಳಿಗಳ ಯುಗಳ, ಒಂದು ಜೊತೆ ಕೋಳಿಗಳು. ಯುಗಳಂ ಅಳಿದು, ಯುಗಳಂ ಅಂತ ಹೇಳಿದ್ರೆ ಅಲ್ಲಿ ವಸ್ತು ಎರಡಿದೆ, ಆದರೆ ಯುಗಳ ಅಂತ ಹೇಳುದು ಯುಗಳ ಒಂದೇ, ಜೊತೆ ಒಂದು. ಆದ್ದರಿಂದ ಒಂದು ಜೊತೆ ಕೋಣಗಳು ಬಂದುವು ಅಂತ ಹೇಳಬಾರದು. ಒಂದು ಜೊತೆ ಕೋಣ ಬಂದಿತು, ಕೋಣದ ಒಂದು ಜೊತೆ ಬಂದಿತು, ಒಂದು ಜೊತೆ ಅಲ್ಲಿ ಬಂದಂತಹದ್ದು, ಬಂದದ್ದು ಒಂದು, ಒಂದು ಜೊತೆ, ಇದು ಜೊತೆಯಾಗಿರ್ಬೋದು, ಒಂದು ಜೊತೆಯಲ್ಲಿ ಎರಡಿರಬಹುದು. ಆದರೆ ಅದನ್ನು ಹೇಳುವಾಗ ಅದು ಏಕವಚನ ಎಂಬುದು ನಮ್ಮ ಗಮನದಲ್ಲಿರಬೇಕು. ಜೊತೆ ಎಂಬುದು ಏಕವಚನ ಅಂತ. ಹಾಗೆ ಚರಣಾಯುಧ ಯುಗಳಂ ಅಳಿದು, ಚರಣಾಯುಧ ಯುಗಳಂಗಳು ಅಂತ ಹೇಳಲಿಕ್ಕಿಲ್ಲ. ಹಾಗೆಯೇ ಕೆಲವರು ಪ್ರಯೋಗ ಮಾಡುವಾಗ ಒಂದು ವಾರಗಳ ಅವಧಿ ಕೊಡಲಾಯಿತು, ಒಂದು ವಾರಗಳ ಅವಧಿಯಲ್ಲಿ, ಒಂದು ವಾರಗಳು ಅಂತ ಇಲ್ಲ, ಒಂದು ವಾರದ ಅವಧಿಯಲ್ಲಿ. ವಾರಕ್ಕೆ ದಿನ ಏಳಿರಬಹುದು, ಅದು ಬಹುವಚನ, 7 ದಿನಗಳ ಅವಧಿಯಲ್ಲಿ ಅಂತ ಹೇಳಿದರೆ ಸರಿ. ಆದರೆ ಒಂದು ವಾರ ಅಂತ ಹೇಳಿದಾಗ ಅದು ಏಕವಚನದಲ್ಲಿರಬೇಕು. ಒಂದು ವರ್ಷಗಳ ಅವಧಿ ಇಲ್ಲ, 6 ತಿಂಗಳುಗಳ ಅವಧಿ ಇರಬಹುದು. ಒಂದು ವರ್ಷದ ಅವಧಿ ಅಂತ ಹೇಳಿದರೆ ಒಂದದು ವರ್ಷ ಒಂದು 365 ದಿವಸ ಇರಬಹುದು, 12 ತಿಂಗಳಿರಬಹುದು ಅದರೊಳಗೆ. ಆದರೆ ಬಹುವಚನ ಅಲ್ಲ. ಒಂದು ವರ್ಷದ ಅವಧಿ, ಒಂದು ವಾರದ ಅವಧಿ, ಒಂದು ತಿಂಗಳ ಅವಧಿ, ಹೀಗೆ 2 ತಿಂಗಳುಗಳ ಅವಧಿ, 15 ದಿನಗಳ ಅವಧಿ, ಅದು ಸರಿ. ಆದರೆ ಎಲ್ಲಿ ಬಹುವಚನ ಪ್ರಯೋಗ ಮಾಡಬೇಕು, ಎಲ್ಲಿ ಬಹುವಚನ ಪ್ರಯೋಗ ಮಾಡಬಾರದು ಎಂಬುದನ್ನು ಸರಿಯಾಗಿ ಗಮನಿಸಿಕೊಳ್ಳದೇ ಇದ್ದರೆ ಅಲ್ಲಿ ವಾಕ್ಯ ರಚನೆ ಕೆಟ್ಟು ಹೋಗ್ತದೆ ಎಂಬುದು ನಮ್ಮ ಗಮನದಲ್ಲಿ ಇರಬೇಕು. ಚರಣಾಯುಧ ಯುಗಳಂ ಏಕವಚನ ಹೇಳಿದ್ದಾನೆ ಇಲ್ಲಿ. ಚರಣಾಯುಧ ಯುಗಳಂ ಅಳಿದು, ಅಳಿ ನಾಶವಾಗು, ಅಳಿದು ಏನಾಯಿತು? ಅಳಿದ ಕೂಡಲೇ ಅಲ್ಲಿ ಒಂದು ಜನ್ಮ ಮುಕ್ತಾಯ ಆಯಿತು. ಆ ಜನ್ಮ ಮುಕ್ತಾಯ ಆದ ಕೂಡಲೇ ಅಲ್ಲಿಂದ ಜೀವ ಹೊರಟು ಇನ್ನೊಂದು ಕಡೆಯಲ್ಲಿ ಜನಿಸಲಿಕ್ಕಾಗಿ ಅದು ಹೋಗ್ತದೆ, ಇನ್ನೊಂದು ಕಡೆಗೆ ಹೋಗ್ತದೆ. ಇಲ್ಲಿ ಈಗ ಈ ಹೀನ ಗತಿ ಅಥವಾ ನೀಚಗತಿ ಏನಿದೆ, ಆ ನೀಚಗತಿ ಹೋಗಿ ಉಚ್ಚಗತಿಯ ಕಡೆಗೆ ಈ ಜೀವಗಳು ಸಾಗುತ್ತವೆ. ಅದರ ಸೂಚನೆಯನ್ನು ಇಲ್ಲಿ ಕೊಡ್ತಾ ಇದ್ದಾನೆ ಕವಿ. ಚರಣಾಯುಧಯುಗಳಂ ಅಳಿದು ಕುಸುಮಾವಳಿ ಎಂಬ ಅರಸಿಯ ಬಸಿರೊಳ್. ಅರಸಿ, ಅರಸಿ ಅಂತ ಹೇಳಿದರೆ ರಾಣಿ ಎಂಬ ಅರ್ಥ. ರಾಜನ ಪತ್ನಿ ಅರಸಿ, ಅರಸನ ಪತ್ನಿ ಅರಸಿ. ಕುಸುಮಾವಳಿ ಎಂಬ ಅರಸಿ ಅಂದ್ರೆ ಯಶೋಮತಿ. ಆ ಯಶೋಮತಿಯ ಹೆಂಡತಿ ಕುಸುಮಾವಳಿ, ಕುಸುಮಾವಳಿ ಎಂಬ ಅರಸಿಯ ಬಸಿರೊಳ್, ಅರಸಿಯ ಬಸಿರಿನಲ್ಲಿ, ಬಸಿರು ಅಂತ ಹೇಳಿದ್ರೆ ಗರ್ಭ, ಗರ್ಭ ಎಂಬ ಅರ್ಥ. ಇಲ್ಲಿ ಗರ್ಭ ಮತ್ತೆ ಜಠರ ಇದಕ್ಕಿರುವಂತಹ ವ್ಯತ್ಯಾಸವನ್ನು ನಾವು ಗಮನಿಸಬೇಕು. ಜಠರ ಅಂದ್ರೆ ನಮ್ಮ ಆಹಾರ ಹೋಗಿ ಪಚನಕ್ರಿಯೆ ಇತ್ಯಾದಿಗಳು ನಡೆಯುವಂತಹ ಅಂಗ, ಅದು ಜಠರ. ಆಮೇಲೆ ಸಂತತಿ ಕ್ರಿಯೆ ಇತ್ಯಾದಿಗಳೆಲ್ಲ ನಡೆಯುವಂತಹದ್ದು ಅದು ಗರ್ಭ. ಗರ್ಭ ಬೇರೆ, ಜಠರ ಬೇರೆ. ಗರ್ಭ ಅಂದ್ರೆ ಸಾಮಾನ್ಯವಾಗಿ ಒಳಗಿನ ಭಾಗ ಎಂಬ ಅರ್ಥದಲ್ಲಿಯೂ ಬಳಕೆಯಲ್ಲಿ ಇರ್ತದೆ. ಆದರೆ ಇಲ್ಲಿ ವಿಶಿಷ್ಟವಾಗಿ ಗರ್ಭ ಅಂತ ಹೇಳಿದ್ರೆ ಬಸಿರ್, ಬಸಿರ್ ಅಂದ್ರೆ ಗರ್ಭ ಎಂಬ ಅರ್ಥ. ಬಸಿರೊಳ್, ಆ ಬಸಿರು ಇರುವುದರಿಂದಲೇ ಆಕೆ ಬಸಿರಿ, ಬಸುರಿ ಎಂಬ ಮಾತು ಬಂದಿದೆ. ಬಸಿರಿ, ಬಸಿರೊಳ್ ಬಂದುವು, ಅರಸಿಯ ಬಸಿರೊಳ್ ಬಂದುವು ಅಂದ್ರೆ ಇವುಗಳ ಮುಂದಿನ ಜನ್ಮ ಕುಸುಮಾವಳಿಯ ಹೊಟ್ಟೆಯಲ್ಲಿ. ನಾವು ನೋಡಿ ಹೊಟ್ಟೆ ಅಂತ ಹೇಳ್ತೇವೆ, ಹೊಟ್ಟೆ ಅಂತ ಹೇಳಿದ್ರೆ ಎರಡೂ ಆಗ್ತದೆ. ಹೊಟ್ಟೆ ಅಂದ್ರೆ ಜಠರವೂ ಆಗಬಹುದು, ಗರ್ಭವೂ ಆಗಬಹುದು. ಹೊಟ್ಟೆ ತುಂಬಿತು ಎಂಬಲ್ಲಿ ಅದು ಜಠರ. ಆಮೇಲೆ ಆಕೆಯ ಹೊಟ್ಟೆ 4 ತಿಂಗಳದು ಅಂತ ಹೇಳಿದ್ರೆ ಅವಳಿಗೆ 4 ತಿಂಗಳ ಗರ್ಭಿಣಿ ಅವಳು ಅಂತ ಅರ್ಥ. ಹೀಗೆ ಆ ಹೊಟ್ಟೆ ಎಂಬುದು ಎರಡಕ್ಕೂ ಬರ್ತದೆ. ಕನ್ನಡದ ಹೊಟ್ಟೆ ಎರಡೂ ಕಡೆಯಲ್ಲಿ ಆಗಬಹುದು. ಹೊಟ್ಟೆ ಎಂಬುದು ಪೊಟ್ಟೆ ಎಂಬ ಒಂದು ರೂಪ ಇದೆ. ಪೊಡೆ ಎಂಬುದು ಹಳಗನ್ನಡದಲ್ಲಿದೆ. ತುಳುವಿನಲ್ಲಿ ಒಂದು ಪೊಟ್ಟೆ ಎಂಬ ಶಬ್ದ ಇದೆ. ಈ ಪೊಟ್ಟೆ ಎಂಬುದು ಈ ತೆನೆ, ಅದು ಗರ್ಭದಲ್ಲಿ ಹೀಗೆ ಮೇಲೆ ಬರುವಂತಹದ್ದು. ತೆನೆ ಇನ್ನೂ ಹೊರಗೆ ಬಾರದೆ ಅದು ಅದರ ಆ ಭತ್ತದ ಗಿಡದ ಮಧ್ಯದಲ್ಲಿ ಏನಿನ್ನು ಹೊರಗೆ ಬರುವಂತಹ ಸಂದರ್ಭ ಅಂತ ಆದರೆ ಅದಕ್ಕೆ ಪೊಟ್ಟೆ ಎಂಬುದಾಗಿ ಹೆಸರು. ಪೊಟ್ಟೆ ಅಂದ್ರೆ ಹೊಟ್ಟೆ ಎಂಬುದೇ, ಹೊಟ್ಟೆ ಎಂಬುದರ ರೂಪವೇ ಅದು. ಮತ್ತು ಹೊಟ್ಟೆ ಪಕಾರ, ತುಳುವಿನಲ್ಲಿ ಪಕಾರ ಉಳಿದಿದೆ, ಉಳ್ಕೊಂಡಿದೆ ಪೊಟ್ಟೆ. ಹಾಗೆ ಅಲ್ಲಿ ಪೊಟ್ಟೆ ಅಂದ್ರೆ ಹೊಟ್ಟೆ ಎಂಬ ಶಬ್ದ ಇಲ್ಲ ಅಲ್ಲಿ ತುಳುವಿನಲ್ಲಿ, ಗಮನಿಸಬೇಕು. ಪೊಟ್ಟೆ ಅಂತ ಇಲ್ಲಿ ಮಾತ್ರ ಸಸ್ಯ, ಅದರಲ್ಲಿ ಭತ್ತದ ವಿಷಯದಲ್ಲಿ ಮಾತ್ರ ನಾನು ಕೇಳಿದಂತಹದ್ದು. ಆಮೇಲೆ ಪೊಟ್ಟೆ ಹೋಗಿ ಹೊಟ್ಟೆ ಅಥವಾ ಪೊಟ್ಟೆ ಎರಡೂ ಪದಗಳು ಪ್ರಯೋಗದಲ್ಲಿಲ್ಲ. ಹೊಟ್ಟೆಗೆ ಬಂಜಿ ಎಂಬ ಬೇರೆ ಪದ ಇದೆ ಅಲ್ಲಿ, ಬೇರೆ ಶಬ್ದ ಇದೆ ಬಂಜಿ ಅಂತ ಹೇಳಿ. ಆದರೆ ಪೊಟ್ಟೆ ಶಬ್ದ ಇದಕ್ಕೆ ಸಮಾನವಾದಂತಹದ್ದು, ಇಲ್ಲಿ ಗರ್ಭ ಎಂಬುದಕ್ಕೆ ಸಮಾನವಾದಂತಹದ್ದು. ಹಾಗೆ ಅರಸಿಯ ಬಸಿರೊಳ್ ಬಂದವು, ಆ ಅರಸಿಯ ಬಸಿರಿನಲ್ಲಿ ಹೋಗಿ ಆ ನೆಲೆಸಿದವು ಕೂಡಲೇ. ಇಲ್ಲಿಂದ ತಲೆ ಕತ್ತರಿಸಲ್ಪಟ್ಟು ಪ್ರಾಣ ಹೋದಾಗಲೇ ಅವುಗಳಿಗೆ ಅಲ್ಲಿ ಸ್ಥಳ ಸಿದ್ಧವಾಗಿದೆ ಅಂತ ಅರ್ಥ. ಅಂದರೆ ತನ್ನ ಪರಾಕ್ರಮವನ್ನು ತೋರಿಸಿ ಆತ ಆಕೆಯ ಆಕೆಯ ಜೊತೆಗೆ ಆತ ಸಂಯೋಗವನ್ನು ಹೊಂದಿದ್ದಾನೆ. ಯಾರು? ಯಶೋಮತಿ ಸಂಯೋಗವನ್ನು ಹೊಂದಿದ್ದಾನೆ. ಅದು ಸುಸಮಯವಾಯಿತು. ಆ ಸಮಯದಲ್ಲಿ ಇವು ಆ ಗರ್ಭವನ್ನು ಪ್ರವೇಶಿಸಿದವು ಈ ಜೀವಗಳು ಎಂಬರ್ಥ. ಎರಡು ಒಟ್ಟಿಗೆ ಪ್ರವೇಶವನ್ನು ಮಾಡಿದ್ದರಿಂದ ಅವು ಅವಳಿಗಳಾಗಿ ಬೆಳೆದವು. ಹಾಗೆ ಆಕೆಯ ಗರ್ಭ ಬೆಳೆದು ಬಸಿರೊಳ್ ಬಂದು ನರಯುಗಳಕಂ ಆಗಿ, ಯುಗಳ ಮತ್ತು ಯುಗಳಕ ಒಂದೇ, ಇದು ಸ್ವಾರ್ಥದಲ್ಲಿ ಕ ಪ್ರತ್ಯಯ ಬರ್ತದೆ ಎಂಬಂತಹ ಒಂದು ನಿಯಮ ಇದೆ. ಯುಗಳ ಯುಗಳಕ, ಬಾಲ ಬಾಲಕ, ಪುಸ್ತಕ ಇತ್ಯಾದಿಗಳಿದ್ದ ಹಾಗೆಯೇ ಬಾಲ ಅಂದ್ರು ಬಾಲಕ ಅಂದ್ರು ಅರ್ಥ ಒಂದೇ, ಅದೇ ಅರ್ಥದಲ್ಲಿ ಸ್ವಾರ್ಥ ಪುಸ್ತ ಎಂಬ ಬಾಲ ಎಂಬ ಅರ್ಥದಲ್ಲೇ ಬಾಲಕ ಎರಡು ಒಂದೇ. ಹಾಗೆ ಯುಗಳ ಎಂಬ ಅರ್ಥದಲ್ಲಿಯೇ ಯುಗಳಕ ಎಂಬುದು. ನರಯುಗಳಕಂ ಆಗಿ ಆ ಚರಣಾಯುಧ ಯುಗಳಗಳು ಕುಸುಮಾವಳಿಯ ಬಸಿರಿನಲ್ಲಿ ಒಳಗೆ ಪ್ರವೇಶಿಸಿ, ಬಸಿರಿನೊಳಗೆ ಪ್ರವೇಶಿಸಿ ಅಲ್ಲಿ ಬೆಳೆದು ಯೋಗ್ಯವಾದಂಥ ಸಮಯದಲ್ಲಿ ಹಡೆಯಲ್ಪಟ್ಟು, ಅಂದರೆ ಜನನವಾಗಿ ಜನನವನ್ನು ಹೊಂದಿ ನರಯುಗಳಕಂ ಆಗಿ, ಹೇಗೆ ನಚ್ಚನ್ ಅಚ್ಚೊತ್ತಿದವಲ್ ಪ್ರೀತಿ, ಯಶೋಮತಿ ಮತ್ತು ಕುಸುಮಾವಳಿ ಇವರ ಪ್ರೀತಿಯೇ ಅಚ್ಚೊತ್ತಿದ ಹಾಗೆ, ಒಂದು ಮಗು ಜನಿಸುವಂತಹದ್ದು ಪತಿ ಪತ್ನಿಯರ ಪ್ರೀತಿಯೇ ಅಚ್ಚೊತ್ತಿದಂತೆ. ಹಾಗೆ ನಚ್ಚನ್ ಪ್ರೀತಿಯನ್ನು ಅಚ್ಚೊತ್ತಿದವಲ್ ಅಚ್ಚೊತ್ತಿದ ರೀತಿಯಲ್ಲಿ ಅರಸಿಯ ಬಸಿರೊಳ್ ನರಯುಗಳಕಂ ಆಗಿ ಎರಡು ಮನುಷ್ಯ ಜೀವಿಗಳಾಗಿ ಬಂದವು. ಆ ಜೀವಗಳು, ಆ ಚರಣಾಯುಧಗಳ ಜೀವ ಈಗ ನರಯುಗಳಕದ ಜೀವವಾಯಿತು, ಜೀವವಾದುವು ಎಂಬ ಅರ್ಥ. ಎರಡು ಜೀವಗಳು ಇಲ್ಲೆರಡು ಜೀವಗಳಾದವು ಅರ್ಥ. ಆ ಜೀವ ಕುಸುಮಾವಳಿಯ ಗರ್ಭವನ್ನು, ಜೀವಗಳು ಕುಸುಮಾವಳಿಯ ಗರ್ಭವನ್ನು ಸೇರಿ ಅವಳಿ ಮಕ್ಕಳ ರೂಪದಲ್ಲಿ ಅಲ್ಲಿ ಗರ್ಭ ಬೆಳೆದು ಜನನಕ್ಕೆ ಬಂದುವು. ನರಯುಗಳಕಮಾಗಿ ನಚ್ಚನಚ್ಚೊತ್ತಿದವಲ್ ಬಸಿರೊಳ್ ಬಂದವು. ಬಂದವು ಅಂದ್ರೆ ಹೊರಗೆ ಬಂದುವು ಎಂಬ ಅರ್ಥ. ಆತ ಕಥೆಯನ್ನು ನಿಧಾನವಾಗಿ ಅಲ್ಲ, ಶೀಘ್ರವಾಗಿ ತೆಗೆದುಕೊಂಡು ಹೋಗುತ್ತಾ ಇದ್ದಾನೆ. ಅಚ್ಚೊತ್ತಿದವಲ್ ಬಂದುವು ಅಂದ್ರೆ ಈಗ ಯಶೋಮತಿಯೇ ಎರಡು ಕೋಳಿಗಳ ವಧೆಗೆ ಕಾರಣನಾಗಿ ಆ ಎರಡು ಕೋಳಿಗಳಾಗಿ ಬಂದವು. ಆತನ ತಂದೆ ಯಶೋಧರ ಮತ್ತು ಯಶೋಧರನ ತಾಯಿ ಚಂದ್ರಮತಿ, ಇವರಿಬ್ಬರ ಜೀವಗಳು. ಆ ಜೀವಗಳು ಈಗ ಯಶೋಮತಿಯ ಪತ್ನಿ ಕುಸುಮಾವಳಿಯ ಗರ್ಭವನ್ನು ಪ್ರವೇಶಿಸಿದವು ಮತ್ತು ಆ ಜೀವಗಳು ಯಶೋಮತಿಯ ಮಕ್ಕಳಾಗಿ ಜನಿಸಿದವು ಎಂಬ ಅರ್ಥ. ಈಗ ಈ ಜನ್ಮ ಜನ್ಮಾಂತರಗಳು ಅಥವಾ ಈ ಭವಾವಳಿಯನ್ನು ಗಮನಿಸಿದರೆ ಅಲ್ಲಿ ಅದು ತುಂಬ ಗೋಚಲಾಗಿರ್ತದೆ. ಒಂದು ಜನ್ಮದಲ್ಲಿ ತಂದೆ ಮಕ್ಕಳಾಗಿದ್ದಂಥವರು ಇನ್ನೊಂದು ಜನ್ಮದಲ್ಲಿ ಬೇರೆ ಆಗಬಹುದು, ಮತ್ತೊಂದು ಜನ್ಮದಲ್ಲಿ ಇನ್ನೇನೋ ಆಗಬಹುದು. ಹಾಗೆ ಇಲ್ಲಿ ಒಂದು ಜನ್ಮದಲ್ಲಿ ತಂದೆಯೂ ಅಜ್ಜಿಯೂ ಆಗಿದ್ದ ಜೀವಗಳು ಈಗ ಮಕ್ಕಳಾಗಿ ಜನಿಸಿವೆ ಎಂಬುದನ್ನು ನಾವು ಗಮನಿಸಬೇಕು. ಚರಣಾಯುಧಯುಗಳಂ ಅಳಿದು ಕುಸುಮಾವಳಿ ಎಂಬ ಅರಸಿಯ ಬಸಿರೊಳ್ ನಚ್ಚನ್ ಅಚ್ಚೊತ್ತಿದವಲ್ ನರಯುಗಳಕಂ ಆಗಿ, ಎರಡು ಮನುಷ್ಯರ ಸ್ವರೂಪದಲ್ಲಿ ಎರಡು ಮಕ್ಕಳಾಗಿ ಬಂದವು. ಆ ಮಕ್ಕಳಿಗೆ ಏನು, ಯಾವ ರೀತಿಯಲ್ಲಿ ಹೆಸರನ್ನಿರಿಸಿದ್ದಾನೆ ಏನು ಎಂಬುದನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾನೆ. ನಮಸ್ಕಾರ.